ಈಗೇನಂದ್ರೆ ಕ್ಯಾನ್ಸರ್ ಅಂದ ತಕ್ಷಣ ಸ್ವಲ್ಪ ವರ್ಷಗಳಿಂದ ಏನಂತಂದ್ರೆ ಯಾರು ಸಿಗರೇಟ್ ಸೇದ್ತಾರೆ ಅವ್ರಿಗೆ ಕ್ಯಾನ್ಸರು, ಯಾರು ಡ್ರಿಂಕ್ಸ್ ಮಾಡ್ತಾರೆ ಅವ್ರಿಗೆ ಕ್ಯಾನ್ಸರು ಅನ್ನೋದು ಒಂದು, ನಿನ್ನ ಸೇದ್ಬಿಟ್ರೆ ಕ್ಯಾನ್ಸರ್ ಬಂದ್ಬಿಡುತ್ತೆ ನಿಂಗೆ ಅನ್ನೋ ಥರ ಇತ್ತು. ಆದರೆ ಈ ಕಾಲ ಬದಲಾಗಿ ಏನು ಹೇಳ್ತಿದ್ದಾರೆ, ಅದೇ ಸ್ಮೋಕ್ ಮಾಡೋರು, ಅದೇ ಡ್ರಿಂಕ್ಸ್ ಮಾಡೋರು, ನೀನು ಕುಡಿದೇ ಇದ್ರೆ ನಿಂಗೆ ಕ್ಯಾನ್ಸರ್ ಬರುತ್ತೆ ಅನ್ನೋ ಅಷ್ಟಿಗೆ ನಾವು ಉದಾಹರಣೆಗಳನ್ನು ಕೂಡ ನೋಡಿದ್ದೀವಿ. ಈಗ ರೀಸೆಂಟಾಗಿ ಎಕ್ಸಾಂಪಲ್ಸ್ಗಳು ಹಲವಾರು ಸ್ಪೋರ್ಟ್ಸ್ಗಳಾಗಿರ್ಬೋದು, ಸೆಲೆಬ್ರಿಟೀಸ್ಗಳಾಗಿರ್ಬೋದು, ಎಲ್ಲೋ ಒಂದು ಕಡೆ ಅವರಿಗೆ ಚಿಕಿತ್ಸೆಗೆ ಭರಿಸುವಂಥ ಹಣದ ಶಕ್ತಿ ಇರುತ್ತೆ, ಶ್ರೀಮಂತಿಕೆ ಇರುತ್ತೆ, ಎಲ್ಲೋ ಒಂದು ಕಡೆ ಅವರು ಕಾಪಾಡ್ಕೊಳ್ತಾರೆ. ಕೆಲವೊಂದು ಕಡೆ ಎಷ್ಟೇ ಹಣ ಇದ್ರು, ಎಷ್ಟೇ ಟೆಕ್ನಾಲಜಿಗಳಿದ್ರು ಸಹಿತ ಪ್ರಾಣವನ್ನು ಕಾಪಾಡ್ಕೊಳ್ಳುವಂಥ ದುಸ್ಥಿತಿ ನಿರ್ಮಾಣ ಆಗಿರುತ್ತೆ. ಅಂದರೆ ಕಾಮನ್ ಆಗಿ ಜೀವನ ಶೈಲಿಯನ್ನು ನಡ್ಸ್ಕೊಂಡು ಹೋದ್ರು ಸಹಿತ, ಉದಾಹರಣೆಗೆ ಇತ್ತೀಚೆಗಷ್ಟೇ ನಮ್ಮ ಖ್ಯಾತ ನಿರೂಪಕಿ ಅಪರ್ಣ ಅವರು ಕೂಡ ವಿಧಿವಶರಾದರು ಕ್ಯಾನ್ಸರಿಂದ. 2 ವರ್ಷ ನಿರಂತರವಾಗಿ ಅವರು ಹೋರಾಟ ಮಾಡಿದ್ದಾರೆ. ಅಂದರೆ ಎಲ್ಲೋ ಒಂದು ಕಡೆ ಅವರು ಸಸ್ಯಾಹಾರಿಗಳಾಗಿದ್ದರು, ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ತಾ ಇದ್ರು, ಜೀವನ ಶೈಲಿ ತುಂಬ ಚೆನ್ನಾಗಿತ್ತು. ದುರಾದೃಷ್ಟ ಏನಂತಾರೆ ಅಂಥವರಿಗೆ ಒಂದು ಸಮಸ್ಯೆ ಬಂತು. ಈ ಥರ ಉದಾಹರಣೆಗಳನ್ನು ತೆಗೆದುಕೊಂಡು ಹೋದಿವಿ ಅಂತಾರೆ ಸಾಕಷ್ಟು ಜನರಿದ್ದಾರೆ. ಜೀವನ ಶೈಲಿ ಜೊತೆಗೆ ಈ ಥರ ಒಂದು ಮಹಾಮಾರಿ ಹೇಗೆ ನಾವು ನಿಯಂತ್ರಣದಲ್ಲಿ ತರಬಹುದು ಅಂತ ತಾವು ಹೇಳ್ತೀರಿ?
ಹೌದು, ನಿಜವಾಗ್ಲೂ ಹೇಳಬೇಕಂದ್ರೆ ಈಗ ಅಪರ್ಣ ಅವ್ರ ವಿಚಾರ ತಗೊಂಡಾಗ ಸೊ ನಮಗೆ ನೋಡಲಿಕ್ಕೆ ಅವರು ತುಂಬ ಸಾತ್ವಿಕವಾಗಿದ್ದಿದ್ದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಏಕೆಂದರೆ ಅವರ ದೇಹದ ಆಕೃತಿ ನೋಡಿದಾಗಲೇ ಅರ್ಥ ಆಗುತ್ತೆ ಇವರು ಎಷ್ಟು ಫಿಟ್ ಅಂತ ಹೇಳ್ಬಿಟ್ಟು.
ಹ್ಮ್
ಆದರೆ ದೇಹದಲ್ಲಿ ಯಾವುದೇ ಕಾಯಿಲೆ ಸುಮ್ಮನೆ ಬರೋದೇ ಇಲ್ಲ.
ಹ್ಮ್
ರೀಸನ್ ವಿತೌಟ್ ರೀಸನ್ ಒಂದು ಕಾಯಿಲೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಮೊದಲನೇದಾಗಿ ಹೇಳ್ಬೇಕಂದ್ರೆ ದೇಹ ಒಂದು ಸ್ವಯಂ ವೈದ್ಯ, ಅದಕ್ಕೆ ಕಾಯಿಲೆಗಳೇ ಬರೋದಿಲ್ಲ.
ಹ್ಮ್
ನಮ್ಮಿಂದ ಒಂದು ತೊಂದರೆ ಆದಾಗ ಮಾತ್ರ ಆ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಸೊ ಇಲ್ಲಿ ತಾವು ಹೇಳಿದ್ರಿ ಡ್ರಿಂಕ್ಸ್ ಮಾಡೋರಿಗೆ, ಸ್ಮೋಕ್ ಮಾಡೋರಿಗೆ, ತಂಬಾಕು ಹಾಕೋರಿಗೆ ಮಾತ್ರ ಕ್ಯಾನ್ಸರ್ ಅನ್ನೋದಿತ್ತು ಅಂತ.
ಓಕೆ.
ಸೊ ಮೊದಲಿತ್ತು, ಮೊದಲ ಹಂತದ ಕ್ಯಾನ್ಸರ್ಸ್ ಅಂತ ನಾವೇನು ಕಂಡ್ವಿ, ಆಗ ಕ್ಯಾನ್ಸರ್ ಬಂದಿದ್ದು ಅಲ್ಲಿಂದಾನೆ.
ಹ್ಮ್
ಅಂದರೆ ಆ ತಪ್ಪುಗಳು ಮಾಡೋರಿಗೆ ಮಾತ್ರ. ಆದರೆ ಬೇರೆಯವ್ರಿಗೆ ಯಾಕೆ ಬರ್ತಿರ್ಲಿಲ್ಲ ಅಂತ ಹೇಳಿದ್ರೆ ಆಗ ವಾತಾವರಣ ತಕ್ಕ ಮಟ್ಟಿಗೆ ಚೆನ್ನಾಗಿತ್ತು, ಅವತ್ತಿನ ಆಹಾರ ತಕ್ಕ ಮಟ್ಟಿಗೆ ಚೆನ್ನಾಗಿತ್ತು, ಹಾಗಾಗಿ ಬೇರೆ ರೀಸನ್ಸ್ ಇರಲಿಲ್ಲ.
ಹ್ಮ್ ಹ್ಮ್
ಆದರೆ ಇವತ್ತಿಗೆ ಅದಕ್ಕಿಂತ ಏನು ಮದ್ಯಪಾನ, ಧೂಮಪಾನ, ತಂಬಾಕು ಇದಕ್ಕಿಂತ ಮಿತಿಮೀರಿದ ಕಲ್ಮಶಗಳನ್ನು ಆಹಾರದಲ್ಲಿ ಸೇವನೆ ಮಾಡ್ತಿದ್ವಿ.
ಹ್ಮ್ ಹ್ಮ್.
ಇವಾಗ ಏನು ನಾವು ಯಾವುದೇ ಒಂದು ಆಹಾರ ನೀವು ಹೊರಗಡೆ ಹೋಗಿ ತಗೊಳ್ತೀರ ಅಂದರೆ ಕೆಮಿಕಲ್ ಇಲ್ಲದೆ ನಾವು ತಿಂತಾ ಇಲ್ಲ. ಒಂದು ತರಕಾರಿ ಹಣ್ಣುಗಳು ಬೆಳೀತಾರಂದ್ರೆ ಕೆಮಿಕಲ್ ಇಲ್ಲದೆ ತಗೊಳ್ತಾ ಇಲ್ಲ. ಪ್ರತಿಯೊಂದು ಭಾಗದಲ್ಲೂ ವಿಷಕಾರಿ ಅಂಶಗಳನ್ನು ಸೇರಿಸಿ ಮನುಷ್ಯ ಒಂದು ದುಡ್ಡಿನ ಆಮಿಷಕ್ಕೆ ಒಳಗಾಗ್ತಾ ತನ್ನ ಕಾಯಿಲೆಗೆ ತಾನೇ ಕಾರಣ ಆಗ್ತಾ ಇದ್ದಾನೆ. ಹಾಗಾಗಿ ಅವತ್ತಿನ ಮದ್ಯಪಾನ, ಧೂಮಪಾನ, ತಂಬಾಕು ಏನು ಕಾರಣ ಆಗಿತ್ತು ಅದಕ್ಕಿಂತ ಹೆಚ್ಚಿನ ಮಟ್ಟದ ಕಾರಣಗಳು ಇವತ್ತಿನ ಜೀವನ ಶೈಲಿ ಆಗ್ತಾ ಇದೆ.